ಸ್ವಲ್ಪ ಆಯ್ತು,
ನೀವು ಈ ಒಂದು ದೋಣಿಗೆ ಎರಡು ದೋಣಿಗೆ ಕಾಲಿಟ್ಟರೆ ಹೇಗೆ?
ಹೌದು,
ಆ ಕಡೆ ಎಲ್ಲ ಈ ಕಡೆ ಎಲ್ಲ.
ಬನ್ನಿ, ಅದು ಮಾತಾಡಿ, ಅದು ಮಾತಾಡಿ.
ಮಾತಾಡಿ ಮಾತಾಡಿ, ನೀವು ಮಾತಾಡಿ, ಗಂಡ ಹೆಂಡತಿ ಅಲ್ವಾ?
ಅಲ್ಲ, ನಿಮ್ಮಲ್ಲಿ ಒಂದು ಲವಲವಿಕೆ ಕಾಣ್ತಾ ಇದೆಯಲ್ಲ.
ಹಾ,
ನಾನು ನಮ್ಮ ಮಗಳ ಮದುವೆ ನಿಶ್ಚಯ ಮಾಡಿ ಬಂದದ್ದಲ್ವಾ?
ಮಗಳ ಮದುವೆ,
ಮತ್ತೆ ಇದಕ್ಕಿಂತ ಹೆಚ್ಚು ಸಂತೋಷದ ವಿಷಯ ಅಂತ.
ಮಗಳ ಮದುವೆ.
ಆ ನಾರದರು ಆಗಮಿಸಿ ನನ್ನಲ್ಲಿ ಒಂದು ಮಾತು ಕೇಳಿದರು, ಅಂಬರೀಷ, ನಿನ್ನ ಮಗಳನ್ನು ನನಗೆ ವಿವಾಹ ಮಾಡಿಕೊಳ್ಳಬೇಕನ್ನುವ ಆಶೆ ಉಂಟು, ಸುಳ್ಳ ಸತ್ಯವೋ ವಿವರ ಕೇಳಿದರು.
ಹಾ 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 ಹಾ
ಆದ್ರೆ ಅವರು ಹೇಳಿದರು, ಇದು ನೂರಕ್ಕೆ ನೂರು ಸತ್ಯ.
ಹಾ
ಮತ್ತೆ ನನಗೆ ಖಂಡಿತ ನಾರದರಂಥವರು ಕೇಳುವಾಗ ಕೊಡದೆ ಇರುವುದಕ್ಕೆ ನಾರದರಿಗೆ ಏನು ಕೊರತೆ ಉಂಟು, ಕೊಡುವ.
ಹಾ ಹಾ
ಆಗ ಅವರು ಹೇಳಿದರು, ಅವಳ ತಾಯಿಯಲ್ಲಿ ಒಂದು ಮಾತು, ನಿಮ್ಮದೇ ಮದುವೆ ಮಾತು ಕೇಳುವುದು, ನಿಮ್ಮ ಮದುವೆ ಮಾತು ಮಾತಾಡುದು,
ಹಾ.
ಆಗ್ಲಿ, ಹೌದಾ?
ನನ್ನ ವಿಷಯವೇ
ಹೆಚ್ಚು ಹುಚ್ಚಾಟ ಮಾಡಿದ್ರೆ ಯಾರಿಗೂ ಇಲ್ಲ ಅಂತ ಆಗ್ತದೆ.
ಇದು? ಮದುವೆ ಮದುವೆಯ ವಿಷಯ, ಮಗಳ ವಿಷಯ.
ನನ್ನ ಹೌದು, ನನ್ನ
ಆ ಮಗಳದೇ ಮದುವೆ, ನನ್ನದು.
ನೀವು ಅದು ನಿಶ್ಚಯ ಆಗಿದೆ ಅಲ್ಲ, ನಿಮಗೆ ಎಷ್ಟು ಮದುವೆ ಇಂಥ ಕಲ್ಲುಗುಂಡಿನಂತಹ ಹೆಂಡತಿ ಇರುವಾಗ ಇನ್ನೂ ಮದುವೆ ಅಂತ ಇದು
ಹಾ ಹೌದು, ನೀವು ಕಾ ನೀವು ಹೇಳಿದ್ದಕ್ಕೆ ಒಪ್ತೇನೆ ನಾನು ಕಲ್ಲು ಗುಂಡಿನ ಹಾಗೆ ಅಂತ. ನನ್ನ ವೈಯಕ್ತಿಕವಾದ ಅನುಭವ ಅದಲ್ಲ.
ಅದಲ್ಲ ಈಗ
ಏನಿಲ್ಲ ಏನಿಲ್ಲ, ನಾನು ಹೇಳ್ತೇನೆ
ನನ್ನ ಬಗ್ಗೆ ನನ್ನ ಬಗ್ಗೆ
ನಿಮ್ಮ ಬಗ್ಗೆ ಹೇಳುದ
ಆಯ್ತು ಆಯ್ತು.
ಆಯ್ತಪ್ಪ, ಆಯ್ತು, ನಾನು ಹೇಳ್ತೇನೆ, ನಾನು
ಒಪ್ಪಿ ಬಂದಿದ್ದೇನೆ.
ಹೌದು, ನೀವು ಹೌದಲ್ಲ?
ನಾರದರಿಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡುವುದರಲ್ಲಿ ನಿನ್ನ ಆಕ್ಷೇಪ ಇಲ್ಲ.
ನೀವು ಒಪ್ಪಿ ಆಗಿದ ಹೇಳಿ ಆಗಿದ?
ಹಾ
ಅಯ್ಯೋ ದೇವರೇ, ಈಗ ನಾನು ಬೇರೆ ವ್ಯವಸ್ಥೆ ಮಾಡಿದ್ನಲ್ಲ. ನಿನಗೆ ಪರ್ವತ ಮುನಿಗಳು ಬಂದರು.
ಹೌದಾ, ಇದ್ದಾರೆ.
ಹೌದು, ಬಂದಂತವ್ರು ಹೇಳಿದ್ದೇ ಮಾತನ್ನು, ನಿಮ್ಮ ಮಗಳನ್ನು ನನಗೆ ಮದುವೆ ಆಗಂತ ಆಸೆ ಉಂಟು, ನನಗೆ ಕೊಟ್ಟು ಮದುವೆ ಮಾಡಿಸಿ ಅಂತ. ನಾನು ಏನೋ ಒಳ್ಳೆ ಮಾತಿಗೆ ಒಪ್ಪಿಕೊಂಡೆ, ನಾನು ನಿಮಗೆ ಕೊಡ್ತೇನೆ ಹೇಳುವುದಾಗಿ ಒಪ್ಪಿ ಆಯ್ತು.
ಒಪ್ಪಿದೆ.
ಏನು ಮಾಡುದು ಈಗ?
ನೀನೆಂತಕ್ಕೆ ಇಷ್ಟವಾದಲ್ಲ?
ಏನು ಹೇಳಿ ಹೋಯ್ತು, ಹೇಳ್ಬೇಕಿತ್ತು.
ನನ್ನ ಹತ್ರದ ಮಾತು ಕೇಳುವುದಲ್ವ? ನಾವು ಗಂಡಸರು ಹತ್ತು ಮಂದಿಗಳ ಸಂಪರ್ಕ ಹೋಗುವರು, ಅಲ್ಲೊಂದು ಮಾತು ಇಲ್ಲೊಂದು ಮಾತು,
ನಾನು ಹೇಳಿ ಆಗಿ ನನಗೆ ಏನು ಮಾಡೋದೀಗ?
ಏನು ಮಾಡುದಪ್ಪ?
ಏನು ಮಾಡುದು?
ಎಂತ ಎಂತ ಕುಸು ಕುಸು ಎಂತ ನೀವು? ಅದು ಆಯ್ತು, ನಿಶ್ಚಯ ಆಯ್ತಾ?
ನಮ್ಮದು ಗುಸುಗುಸು ಮಾತಾಡಿದ್ರೆ ಅದಕ್ಕೆ ದೊಡ್ಡ ವಿಷಯ ಇಲ್ಲ. ಯಾಕೆ? ನಾವು ಗಂಡ ಹೆಂಡತಿ ಅಲ್ವಾ?
ಹೌದು.
ನಾವು ನಿಮ್ಮನ್ನು ಹೇಳುವುದಕ್ಕೆ ಏನೂ ಇಲ್ಲ.
ಹಾ
ನಾರದರು ನನ್ನ ಮಗಳನ್ನು ಮದುವೆ ಆಗಬೇಕನ್ನುವಾಗ ಬಯಸಿ ನನ್ನ ಬಳಿಗೆ ಬಂದರು.
ಹಾ, ಯಾವ ಮದುವೆ ನಮಗೆ? ಹೌದು,
ನಾನು ಸ್ವಯಂ
ಓ, ಅಖಂಡ ಬ್ರಹ್ಮಚಾರಿ ನಾರದ ಅಂದ್ರೆ ಮದುವೆ
ಅದೆಲ್ಲ ಆಗ ಆಗಿ ಹೋದ ಕಥೆ, ಈಗ ಅಲ್ಲ.
ಈ ನಾಳೆ ಸಂಚಾರ ಮಾಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ, ದಾರಿಯಲ್ಲಿ ಹೋಗುವ ಕಲ್ಲು ಬಿಸಾಡಿ ಯಾರು ತಲೆ ಹೊಡೆದು.
ಹೊಣೆಗಾರಿಕೆ ನಾನು ನಿಮಗೆ ಲಭಿಸಿಬೇಡ.
ಈಗ ಇವಳು ಹೇಳ್ತಾಳೆ, ಪರ್ವತವೇ ಮಗಳನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತ ಒಪ್ಪಿದ್ದೇವೆ.
ನಿಶ್ಚಯ ಆಗಿದೆ, ಅದು ನಿಶ್ಚಯವೇ ಆಗಿದೆ.
ಒಂದು ಧರ್ಮ ಸಂಕಟ ಆಯ್ತಲ್ಲ ನಾರದರೆ.
ಯೋಚಿಸಬೇಡ, ಯೋಚಿಸಬೇಡ, ಒಂದು ಪರಿಹಾರ ಮಾಡಿಕೊ.
ನನಗೆ ಸ್ವಯಂವರ ರಾಯ ಮೆಚ್ಚಿ ಒಪ್ಪಗಿ ಮಲಿಗಿದಾಗಿಲ್ಲ ವಿಶಾಲಮತಿಯೋ ಋಷಿಕುಲ ನೋಡಿ ಭಗವತ ಸಮ್ಮತಿಸಿದ ಸ್ವಯಂವರ.
ನೀವು ಹೋಗ್ತೀರಿ.
ಹೋಗುದಿಲ್ಲ, ನಿಮಗೆ ಗೊತ್ತಾಗಲಿಲ್ಲ ನೋಡಿ. ನಿಮ್ಮ ಅಪ್ಪನಲ್ಲಿ ಹೇಳಿದರೆ ಮತ್ತೆ ಹೋದಲ್ಲೆಲ್ಲ ದಿನಗಟ್ಟಲೆ ಮಾಡ್ತಾರೆ ಅವರು ಮಾತಾಡಿಕೊಂಡು ಅಂತ.
ಅಪ್ಪನ ಒಪ್ಪಿಸ್ತೇನೆ, ಸುಮ್ಮನೆ ಪರಿಹಾರ ಸಿಗುದು. ಈಗ ನಿನ್ನ ಮಡದಿ ಅಲ್ಲಿ ಮಾಡು, ನೀನು ಕರೆಗೆ ಮಾಡು, ಧರ್ಮ ಸಂದರ್ಭ ಸರಿ.
ನಿಮಗೆ ಗೊತ್ತಿದೆ, ಕ್ಷತ್ರಿಯರಿಗೆ ಬದುಕಿಗಿಂತ ಹೆಚ್ಚು ನಾಲಿಗೆಗೆ ಮೌಲ್ಯ.
ತೇಜಸ್ ಬೇಡ, ನಾಳೆ ಸ್ವಯಂವರ ನಿರ್ಧರಿಸಿ.
ಆ
ಹಾ, ಸ್ವಯಂವರದ ನಾವಿಬ್ಬರು ಬರ್ತೇವೆ. ಯಾರ ಮೇಲೆ ಮನಸ್ಸುಂಟು ಅವರು ಬರೀತಾರೆ.
ಆ ಒಳ್ಳೆ ನಿರ್ಧಾರ, ಒಳ್ಳೆ ನಿರ್ಧಾರ.
ಮಹಾ ಅಧಿಕ ಪ್ರಸಂಗಿ ಜನ ಸ್ವಯಂ ನಿನಗೆ ಯಾಕೆ?
ಹೇಗೆ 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 ಹಾ, ಹೇಗೆ ಹೇಗೆ ಒಳ್ಳೆದಾಗಿದೆ ಒಳ್ಳೆದಾಗಿದೆ.
ಮಗನಿಗೆ, ಹೆಣ್ಣಿಗೆ, ಕನ್ಯೆಗೆ ಯಾರು ಇಷ್ಟ ಆಯಿತು?
ಹಾ, ಅದು ನಾನು
ನಾನು ಇಷ್ಟ ಆಗಿ ಆಗಿದೆ ಆಗಲಿ.
ಹಾಗಾದ್ರೆ ಹಾಗಾದ್ರೆ ನಿಮ್ಮ ಕೊರಳಿಗೆ ಬೀಳ್ತದೆ ಈ ಸಲ.
ನಾನು ಯಾವತ್ತು ಉರುಳ ಉರುಳಲ್ಲ,
ಮಾಲೆ ಮಾಲೆ ಮಾಲೆ.
ಈ ಈ ಈ ಗಡ್ಡ ಬಿದ್ದ ಗೊಡ್ಡು ಗುರಿ ಅಂದ್ರೆ ಯಾರು ಬರಲಿ ಆಗ ಸರ್ವ ಕೊಡ್ತಾರೆ.
ನಾವು ಯಾವತ್ತು
ನಾನು
ಗಟ್ಟ ಬೋಳಿಸ್ತೇನಯ್ಯ, ನಮ್ಮ ನೆರೆ ಮನೆಯಲ್ಲೇ ಇದ್ದಾರೆ.
ನಿಮಗೆ ನಾಳೆ ದಿವಸ ಸ್ವಯಂವರಕ್ಕೆ ಸಕಲ ವ್ಯವಸ್ಥೆಯನ್ನು ಮಾಡಿರ್ತೇನೆ, ನೀವೆಲ್ಲರೂ ಆಗಮಿಸಿ.
ಸರಿ ಸರಿ, ಹೋಗೋಣ.
ಒಂದು ದಿನ ವೈಕುಂಠದಲ್ಲಿ ಹರಿ ಒಂದು ದಿನ ವೈಕುಂಠದಲ್ಲಿ ಹರಿ ಚಂದ್ರದಿಂದಿರಿಯುಡನೆ ಓಲಗದಿಂದ ಮೆರೆಯುತ್ತಲಿದ್ದ ಆನಂದದಿಂದ. ಆ.